ನಮಸ್ಕಾರ ಆತ್ಮೀಯ ದಾಳಿಂಬೆ ರೈತರಿಗೆ Soul of Krishiಗೆ ಸ್ವಾಗತ. ನಿಮಗೆ ತಿಳಿದಿರುವಂತೆ ಮೇ ತಿಂಗಳಿಂದ ಇಲ್ಲಿಯವರೆಗೆ ಮತ್ತು ಇನ್ನೂ 2 ತಿಂಗಳವರೆಗೆ ಸಾಕಷ್ಟು ಮಳೆ ಮತ್ತು ಕೆಟ್ಟ ಮೋಡ ಕವಿತ ವಾತಾವರಣವಿದೆ. ಇದರಿಂದ ದಾಳಿಂಬೆ ಸೇರಿದಂತೆ ಎಲ್ಲ ಬೆಳೆಗಳಿಗೂ ಹೆಚ್ಚು ಹಾನಿಯಾಗಿದೆ. ದಾಳಿಂಬೆ ಅಧಿಕ ಮಳೆ ಮತ್ತು ಮೋಡ ಕವಿತ ವಾತಾವರಣವನ್ನು ಇಷ್ಟಪಡೋದಿಲ್ಲ, ಕಾರಣವಾಗಿ ಹೆಚ್ಚಿನ ಹಾನಿ ಆಗ್ತಾಯಿದೆ. ದಾಳಿಂಬೆ ಒಣ ಪ್ರದೇಶದ ಬೆಳೆ. ಕರ್ನಾಟಕದಲ್ಲಿ ಅತಿ ಆರ್ದ್ರತೆ ಅಂದರೆ ತೇವಾಂಶ ಹೆಚ್ಚಿರುವ ಪ್ರದೇಶಗಳಲ್ಲಿ ದಾಳಿಂಬೆಯನ್ನು ಬಲವಂತವಾಗಿ ಬೆಳೆಯುತ್ತಿದ್ದೀವಿ. ಈ ಸಂದರ್ಭದಲ್ಲಿ ನಾವು ತುಲನಾತ್ಮಕವಾಗಿ ಶುಷ್ಕವಾಗಿರುವ ಋತುವಿನಲ್ಲಿ ದಾಳಿಂಬೆ ಬೆಳೆಯಲು ಯೋಚಿಸಬೇಕು. ಅಂದರೆ ಅಕ್ಟೋಬರಿಂದ ಮೇವರೆಗೆ ದಾಳಿಂಬೆ ಹಣ್ಣಿಗೆ ಹೋದರೆ ತುಂಬ ಒಳ್ಳೆಯದು. ಆದರೆ ರೈತರು ಮಳೆಗಾಲದಲ್ಲಿ ದಾಳಿಂಬೆ ಬೆಳೆಯೋಕ್ಕೆ ಇಷ್ಟಪಡ್ತಾರೆ, ಏಕೆಂದರೆ ಇದು ಹಬ್ಬದ ಸೀಸನ್ನು ಮತ್ತು ಉತ್ತಮ ಬೆಲೆ ಸಿಗುತ್ತೆ ಎಂದು ಅವರು ಭಾವಿಸ್ತಾರೆ. ಆದರೆ ದಾಳಿಂಬೆ ಮಳೆಗೆ ಸಿಕ್ಕಿ ಬ್ಲೈಟ್, ಕೊಳೆ ರೋಗ, ಆಂಥ್ರಾಕ್ನೋಸ್, ವಿಲ್ಟ್ ಮತ್ತು ಇತರೆ ಕಾಯಿಲೆಗಳು, ಕಾಯಿ ಕೊರಕ ಹುಳ ಮತ್ತು ಇತರೆ ಹುಳುಗಳಿಂದ ಅನೇಕ ಸಮಸ್ಯೆಗಳಿಂದ ಕೆಟ್ಟದಾಗಿ ಹಾನಿಗೊಳ್ತಾ ಇದ್ದಾರೆ ರೈತರು. ದಾಳಿಂಬೆ ರೈತರು ಅತಿ ಹೆಚ್ಚು ಶಿಲೀಂಧ್ರನಾಶಕಗಳು, ಆ್ಯಂಟಿಬಯೋಟಿಕ್ಸ್, ಪ್ರತಿಜೀವಕಗಳು ಮತ್ತು ಇತರ ರಾಸಾಯನಿಕಗಳನ್ನು ಇದಕ್ಕಾಗಿ ಹೆಚ್ಚು ಹಣ ಖರ್ಚು ಮಾಡ್ತಾ ಇದ್ದಾರೆ ಮತ್ತು ಸಲಹೆಗಾರರು ಮತ್ತು ಸಸ್ಯ ವೈದ್ಯರು ಸೂಚಿಸಿದ ರಾಸಾಯನಿಕಗಳನ್ನು ವಾರಕ್ಕೆ 2-3 ಬಾರಿ ಸಿಂಪಡಿಸಿದರೂ ಕೂಡ ರೋಗ ನಿಯಂತ್ರಣಕ್ಕೆ ಬರ್ತಿಲ್ಲ. ಆ ಸಲಹೆಗಾರರು ಮತ್ತು ವೈದ್ಯರು ಈಗ ಅವರ ಸಹಾಯಕ್ಕೆ ಬರಲು ಸಾಧ್ಯ ಆಗ್ತಾಯಿಲ್ಲ ಮತ್ತು ಅದರಿಂದ ರೈತರು ಹತಾಶರಾಗ್ತಿದ್ದಾರೆ ಮತ್ತು ಸಹಾಯಕ್ಕಾಗಿ ICAR ಮತ್ತು ಕೃಷಿ ವಿಶ್ವವಿದ್ಯಾಲಯಗಳನ್ನು ಸಂಪರ್ಕಕ್ಕೆ ಶುರು ಮಾಡಿದ್ದಾರೆ. ಈ ಸಂತ್ರಸ್ತ ರೈತರಿಂದ ಪದೇ ಪದೇ ಫೋನ್ ಕಾಲ್ಗಳು ಬಂದಿದ್ದರಿಂದ ನಾವು ಎಲ್ಲ ರೈತರಿಗೆ ಸಹಾಯ ಆಗಲಿ ಅಂತ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೇವೆ. ರೈತರಿಗೆ ನಾವು ಹೇಳೋದು ಒಂದು ಸಲಹೆ, ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ದಯವಿಟ್ಟು ಅರ್ಹ ವಿಜ್ಞಾನಿಗಳು ಮತ್ತು ಪ್ರಾಧ್ಯಾಪಕರಿಂದ ಮತ್ತು ತೋಟಗಾರಿಕಾ ಅಧಿಕಾರಿಗಳಿಂದ ಮಾತ್ರ ಸಲಹೆ ಪಡೆಯಿರಿ ಮತ್ತು ಈ ಅರ್ಹ ಜನರಿಂದ ಶಿಫಾರಸು ಮಾಡಿದ ರಾಸಾಯನಿಕಗಳನ್ನು ಮಾತ್ರ ಬಳಸಿ. ಆದರೆ ಈ ಅನರ್ಹ ಸಲಹೆಗಾರರು ಮತ್ತು ಸಸ್ಯ ವೈದ್ಯರ ಬಲೆಗೆ ಬೀಳಬೇಡಿ. ಈ ಹಂತದಲ್ಲಿ ರೈತರು ಏನು ಮಾಡಬಹುದು ಅಂದರೆ, ICAR ಸಂಸ್ಥೆಗಳು ಮತ್ತು ಕೃಷಿ ವಿಶ್ವವಿದ್ಯಾಲಯಗಳು ಸೂಚಿಸಿದ ಅಭ್ಯಾಸಗಳನ್ನು ಮಾತ್ರ ಅನುಸರಿಸಿ. ಯಾವುದೇ ರಾಸಾಯನಿಕಗಳು ಹೆಚ್ಚುವರಿ ಸಿಂಪಡಿಸೆಯನ್ನು ನಿಲ್ಲಿಸಿ. ಹೆಚ್ಚುವರಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸಬೇಡಿ. ಆ್ಯಂಟಿಬಯೋಟಿಕ್ ಪ್ರತಿಜೀವಕಗಳನ್ನು ಸಿಂಪಡಿಸುವುದನ್ನು ಕೂಡಲೇ ನಿಲ್ಲಿಸಿ.
ನೀವೇ ತಯಾರಿಸಿ ಬೋರ್ಡೋ ಮಿಶ್ರಣವನ್ನು ಸಿಂಪಡಿಸಿ. ಇದಕ್ಕೆ 1 kg ಸುಣ್ಣ ಮತ್ತು 1 kg ಮೈಲುತುತ್ತ ಅಂದರೆ ಕಾಪರ್ ಸಲ್ಫೇಟನ್ನು ಪ್ಲಾಸ್ಟಿಕ್ ಬಕೆಟಲ್ಲಿ ಪ್ರತ್ಯೇಕವಾಗಿ ಕರಗಿಸಿ 200 ಲೀಟರ್ ಡ್ರಮ್ನಲ್ಲಿ ನೀರಿನೊಂದಿಗೆ ಬೆರೆಸಿ 200 ಲೀಟ್ರ್ ಮಾಡಿಕೊಂಡು ಇದನ್ನು 1ರಿಂದ 2 ಗಂಟೆ ಒಳಗೆ ಸಿಂಪಡಿಸಿ ಮುಗಿಸಿಬಿಡಿ, ಇಟ್ಕೋಬೇಡಿ. ಇದು ನಂತರ ಅರ್ಕ ಮೈಕ್ರೋಬಿಯಲ್ ಕನ್ಸೋರ್ಷಿಯಮನ್ನು 10 ml ಪ್ರತಿ ಲೀಟ್ರಿಗೆ ಹಾಕ್ಕೊಂಡು ಇದರ ಜೊತೆಗೆ 5 ಗ್ರಾಮ್ ಮೈಕ್ರೋನ್ಯೂಟ್ರಿಯೆಂಟ್ ಬೆರೆಸ್ಕೊಂಡು ವಾರದ ಮಧ್ಯದಲ್ಲಿ ಸಿಂಪಡಿಸಿ. ಪ್ರತಿ ವಾರಕ್ಕೊಂದು ಸತಿ ಇದನ್ನು ಸಿಂಪಡಿಸಬೇಕಾಗತ್ತೆ. ಆದಷ್ಟು AMC, micronutrient ಮತ್ತು ಬೋರ್ಡೋ ಮಿಕ್ಸ್ಚರ್ ಜೊತೆಗೆ ಬೇವಿನ ಎಣ್ಣೆ ಮತ್ತು ಡಿಟರ್ಜೆಂಟ್ ಪೌಡರ್ ಬಳಸಿ ಬೆಳೆಯನ್ನು ನಿರ್ವಹಿಸಲು ಪ್ರಯತ್ನ ಪಡಬೇಕು. ಪರಿಸ್ಥಿತಿ ಹದಗೆಟ್ಟರೆ ಮಾತ್ರ ತಕ್ಷಣ ಯಾವುದೇ ಕೃಷಿ ವಿಶ್ವವಿದ್ಯಾಲಯದ ವೈಜ್ಞಾನಿಕರನ್ನಾಗಲಿ, ICR institute ವೈಜ್ಞಾನಿಕಗಳನ್ನಾಗಲಿ ಸಂಪರ್ಕಿಸಿ ಸಲಹೆ ಪಡೆದು ಅನುಸರಿಸಬೇಕು. ಕೀಟಗಳನ್ನು ನಿರ್ವಹಿಸಲು ಬೇವಿನೆಣ್ಣೆ ಮತ್ತು ಡಿಟರ್ಜೆಂಟ್ ಪೌಡರ್ ಮಿಶ್ರಿತ ದ್ರಾವಣವನ್ನು ಸಾಧ್ಯವಾದಷ್ಟು ಬಳಸಿ. ಹಾನಿ ತೀವ್ರವಾಗಿದ್ದಾಗ ಶಿಫಾರಸು ಮಾಡಿದ ಕೀಟನಾಶಕಗಳಿಗೆ ಮೊರೆ ಹೋಗಬಹುದು. ಸಾಧ್ಯವಾದಷ್ಟು ಹಾನಿಗೊಳಗಾದ ಎಲ್ಲ ಹಣ್ಣುಗಳನ್ನು ತೆಗೆದುಹಾಕಿ ತೋಟದಿಂದ ಹೊರಗೆ ಅದನ್ನು ಸುಟ್ಟು ಬೂದಿ ಮಾಡಿ. ಈಗಾಗಲೇ ಹಾನಿಗೊಳಗಾದ ತೋಟಗಳು ಸಂಪೂರ್ಣವಾಗಿ ಚೇತರಿಸಿಕೊಳ್ಳದೇ ಇರಬಹುದು. ಆದರೆ ಈಗ ಆರೋಗ್ಯವಾಗಿರುವಂಥ ಹಣ್ಣುಗಳನ್ನು ಉಳಿಸಿಕೊಳ್ಳಲು ಪ್ರಯತ್ನ ಪಡಬಹುದು. ಮುಂಗಾರು ಮಳೆಗಾಲದಲ್ಲಿ ದಾಳಿಂಬೆ ಹಣ್ಣಿಗೆ ಹೋಗುವುದು ಆದಷ್ಟು ಬಿಡಬೇಕೆಂದು ರೈತರಿಗೆ ನಮ್ಮ ಸಲಹೆ. ನಿಮಗೆ ಹೆಚ್ಚಿನ ಸಹಾಯ ಬೇಕಾದರೆ ನೀವು Soul of Krishiಯನ್ನು ಸಂಪರ್ಕಿಸಬಹುದು ಅಥವಾ 9449816282ಗೆ ಕರೆ ಮಾಡಬಹುದು. ಮತ್ತೊಂದು ಸತಿ 9449816282ಗೆ ಕರೆ ಮಾಡಬಹುದು. ಧನ್ಯವಾದಗಳು.